ಹಾಯ್ ಎಲ್ರಿಗೂ ನಮಸ್ಕಾರ. ಇದು Tuesday mini blog. ನಮ್ಮ ಫ್ಯಾಮಿಲಿ ಸಮೇತ ಎಲ್ಲರೂ ಕೂಡ ನಾವು ಮೇಲ್ಕೋಟೆಗೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಒಂದು ವೀಕು ಫಂಕ್ಷನ್ ಇರುತ್ತೆ ಮೇಲ್ಕೋಟೆಯಲ್ಲಿ, ಜಾತ್ರೆ, ತೇರು, ರಥ, ಆ ಥರ ಉತ್ಸವ ಎಲ್ಲವೂ ಕೂಡ. ಸೊ ಇದು ಲಾಸ್ಟ್ ಡೇ ವೈರಮುಡಿ ಉತ್ಸವದಿಂದ ಎಂಡ್ ಆಗುತ್ತೆ. ಸೊ ಇವತ್ತು ಹೋಗ್ತಾ ಇದ್ದೀವಿ ಫ್ಯಾಮಿಲಿ ಎಲ್ಲರೂ ಕೂಡ ನೋಡೋಣ ಅಂತ ಹೇಳಿ. ನಮ್ಮೂರಿಂದ ಒಂದು 3 ಕಿಲೋಮೀಟರ್ಸ್ ಅಷ್ಟೇ ಇರೋದು, ಬಟ್ ಹತ್ರನೇ ಯಾವಾಗಲೂ ಕೂಡ ಹೋಗೇ ಇರಲಿಲ್ಲ ನಾವು. ಮಾಮೂಲಿ ಡೇಸಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತೀವಿ ಅಷ್ಟೇ, ಬಟ್ ಈ ಥರ ಜಾತ್ರೆಗೆಲ್ಲ ಹೋಗೇ ಇಲ್ಲ. ನೋಡಿ, ಇದೇನೇ ಡೈಮಂಡ್ ಕಿರೀಟ. ಎಷ್ಟು ಖುಷಿ ಆಯಿತು ಅಂದರೆ ನೋಡಿದ ತಕ್ಷಣ, ಫಸ್ಟ್ ಟೈಮ್ ಅಲ್ವಾ ನೋಡಿದ್ದು. ಸೊ ಯಾವಾಗಲೂ ಕೂಡ ಟಿವಿಲಿ ಅಲ್ಲಿ ಇಲ್ಲಿ ನೋಡೋರು ಕೇಳೋರು ಹೇಳ್ತಿದ್ರು ಅಷ್ಟು ಬಿಟ್ಟರೆ ನಾವು ಒಂದ್ಸಲಿನೂ ಕೂಡ ಹೋಗಿರಲಿಲ್ಲ. ಯಾಕೆಂದರೆ ಅಷ್ಟು ಕ್ರೌಡ್ ಇದೆ, ತುಂಬಾ ಜನ ಇರ್ತಾರೆ. ಸೊ ಹಾಗಾಗಿ ನಾವು ಹೋಗೇ ಇರಲಿಲ್ಲ. ಸೊ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಅಲ್ಲಿ ಲೈಟಿಂಗ್ಸ್ ಅರೇಂಜ್ಮೆಂಟ್ ಆಗಿರ್ಬೋದು, ಅದನ್ನು ಕಂಪ್ಲೀಟ್ ವೀಡಿಯೋಸ್ನ ನಾನು ಅಪ್ಕಮಿಂಗ್ ಡೇಸಲ್ಲಿ ಲಾಂಗ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ನೀವು ನೋಡ್ಬೋದು. ಸೊ ತುಂಬಾ ಚೆನ್ನಾಗಿತ್ತು ವೈರಮುಡಿ. ಮುಂದಿನ ಮಿನಿ ಬ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.